Agni, forever on fire.
ಹಾಗಾದ್ರೆ ಜೈಲಲ್ಲಿ ದರ್ಶನ್ಗೆ ಯಾವ ವಸ್ತು ಬೇಕು, ಯಾವ ಊಟ ಬೇಕು, ಯಾವಾಗ ಯಾವ ಊಟ ಬೇಕು, ಎಲ್ಲಿಂದ ಬೇಕು, ಅಲ್ಲಿಂದಾನೇ ಸಪ್ಲೈ ಆಗುತ್ತಂತೆ. ಎಲ್ಲಿಂದ ಊಟ ಬೇಕೋ, ಯಾವ ಹೋಟೆಲಿಂದ ಊಟ ಬೇಕೋ, ಏನ್ ಊಟ ಬೇಕೋ ಅದು ಅವ್ರು ಹೇಳಿದಂತಹ ಜಾಗದಿಂದಾನೇ ಸಪ್ಲೈ ಆಗುತ್ತಂತೆ. ಬಿಸಿ ಬಿಸಿ ಬಿರಿಯಾನಿ ಸಿಗುತ್ತೆ. ಮನೆ ಮಾತ್ರ ಅಲ್ಲ, ಫೇಮಸ್ ಮಿಲಿಟರಿ ಹೋಟ್ಲಿಂದಾನೇ ಬಿರಿಯಾನಿ ಸಪ್ಲೈ ಆಗುತ್ತೆ. ಇದಕ್ಕೂ ಮುಂಚೆ ಆರೋಪಿ ದರ್ಶನ್ ಅಂಧರಾದಂತ ಸಂದರ್ಭದಲ್ಲಿ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದಾಗ ನಾವು ಪದೇ ಪದೇ ಹೇಳ್ತಾ ಇದ್ವಿ, ದರ್ಶನ್ ನಾನ್ ವೆಜ್ ಪ್ರಿಯ, ಊಟ ತಿಂಡಿ ಅಂತ ಬಂದಾಗ ಎಗ್ಗಿಲ್ದೆ ತಿಂತಾರೆ, ಬಹಳ ಇಷ್ಟಪಟ್ಟು ತಿಂತಾರೆ, ಸವಿತಾರೆ ಅಂತ. ಆದ್ರೆ ಜೈಲ್ಗೆ ಹೋದ್ಮೇಲೂ ಇದೇ ಕಂಟಿನ್ಯೂ ಆಗಿದೆ. ಬೇಕಾದಂತ ಮಿಲಿಟರಿ ಹೋಟೆಲಿಂದ, ಮನೆಯಿಂದ, ಅಂದ್ರೆ ಬೇರೆ ಬೇರೆಯವ್ರ ಮನೆ, ಈ ಆರೋಪಿಗಳ ಮನೆ, ಜೈಲಲ್ಲಿ ಈಗ ಶಿಕ್ಷೆ ಅನುಭವಿಸ್ತಾ ಇದ್ದಂತ ಸಜಾ ಕೈದಿಗಳ ಮನೆ, ಅಲ್ಲಿಂದ ಕೂಡ ಊಟ ಸಪ್ಲೈ ಆಗ್ತಾ ಇದೆಯಂತೆ. ಬನಶಂಕರಿಯ ಶಿವಾಜಿ ಮಿಲಿಟರಿ ಹೋಟೆಲ್ ಇಂದ ಕೂಡ ದರ್ಶನ್ಗೆ ಬಿರಿಯಾನಿ ಸಪ್ಲೈ ಆಗ್ತಾ ಇದೆ. ಸಪ್ಲೈ ಮಾಡ್ತಿರೋರು ಯಾರು ಹಾಗಾದ್ರೆ? ಜೈಲಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಜೈಲ್ನಲ್ಲಿರುವಂತಹ ನಟೋರಿಯಸ್ಗಳ ಜೊತೆನೆ ದರ್ಶನ್ ಎಣ್ಣೆ ಪಾರ್ಟಿ ಕೂಡ ಮಾಡ್ತಾರಂತೆ. ಪ್ರತಿದಿನ ದರ್ಶನ್ ಇರುವಂತ ಹೈ ಸೆಕ್ಯೂರಿಟಿ ಬ್ಯಾರಕ್ನಲ್ಲೇ ಆ ಪಾರ್ಟಿ, ಎಣ್ಣೆ ಪಾರ್ಟಿ ನಡೀತಾ ಇದೆ. ಎಣ್ಣೆ ಪಾರ್ಟಿ, ಗುಂಡು ತುಂಡು ಎಲ್ಲ ಕೂಡ ಸಿಗುತ್ತೆ ಅಂತ ಅಂದ್ರೆ ಜೈಲಲ್ಲಿ ಇರೋದಕ್ಕೆ ಯಾರ್ ತಾನೇ ಮುಜುಗರ ಪಟ್ಕೊಳ್ತಾರೆ, ಯಾರ್ ತಾನೇ ಹಿಂಜರಿತಾರೆ ಅಂತ. ಈ ಪಾರ್ಟಿಯಲ್ಲಿ ರೌಡಿ ಶೀಟರ್ಗಳಾಗಿರುವಂತ ವಿಲ್ಸನ್ ಗಾರ್ಡನ್ ನಾಗ, ಬೇಕ್ರಿ ರಘು, ಆಪ್ತ ಮ್ಯಾನೇಜರ್ ಆಗಿರುವಂತ ನಾಗರಾಜ್, ಪವನ್ ಸೇರಿದಂತೆ ಹಲವರು ಭಾಗಿಯಾಗಿದ್ರಂತೆ. ಪವನ್ ಅಂದ್ರೆ ಈ ರೇಣುಕಾಸ್ವಾಮಿ ಕೊಲೆ ಆರೋಪಿ, ರಾಘವೇಂದ್ರಗಿಂತ ಮುಂಚೆ ಅಂದ್ರೆ ಪವನ್ ಆರೋಪಿ 3, ಅದಾದ ಬಳಿಕ ರಾಘವೇಂದ್ರ ಆರೋಪಿ 3 ಆಗಿರುವಂತ ಪವನ್ನು, ನಾಗರಾಜು, ಬೇಕ್ರಿ ರಘು, ಅದೇ ರೀತಿಯಾಗಿ ವಿಲ್ಸನ್ ಗಾರ್ಡನ್ ನಾಗ, ಇವರೆಲ್ಲರೂ ಕೂಡ ಎಣ್ಣೆ ಪಾರ್ಟಿ ಜೊತೆಗೆ ಈ ಮಾಂಸ ಅಂದ್ರೆ ನಾನ್ ವೆಜ್ ಊಟ, ಬಿರಿಯಾನಿ ಇದೆಲ್ಲವನ್ನ ಕೂಡ ತರಿಸ್ಕೊಂಡು ತಿಂತಾರಂತೆ. ಇದೆಲ್ಲವನ್ನ ಪುಷ್ಟೀಕರಿಸ್ತಾ ಇದೆ ಈ ವೈರಲ್ ಆಗಿರುವಂತ ಫೋಟೋ ಹಾಗೂ ವಿಡಿಯೋ. ಅಂದ್ರೆ ಇಲ್ಲಿವರೆಗೂ ಕೂಡ ನಾವು ಅಂದ್ಕೊಳ್ತಾ ಇದ್ವಿ, ಕಾನೂನಾತ್ಮಕವಾಗಿ ಒಂದು ರಿಟ್ ಅರ್ಜಿಯನ್ನ ಹಾಕೊಂಡಿದ್ರು ಮೊದಲು ದರ್ಶನ್, ಅದು ತಿರಸ್ಕಾರ ಆಯ್ತು. ಅದಾದ ಬಳಿಕ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲೂ ಕೂಡ ಮನೆ ಊಟ ಬೇಕು ಅಂತ ವಿಚಾರಣೆ ನಡೀತು. ಅದಾದ ಬಳಿಕ ಹೈಕೋರ್ಟ್ಗೆ ಸಂಬಂಧಪಟ್ಟಂತೆ ಕೂಡ ಈ ಒಂದು ವಿಚಾರಣೆ ಮುಂದೂಡಿಕೆ ಆಯ್ತು. ಸದ್ಯಕ್ಕೆ ಕಾನೂನಾತ್ಮಕವಾಗಿನೇ ಹೋರಾಡ್ತಿದ್ದಾರೆ ದರ್ಶನ್, ಮನೆ ಊಟ ಬೇಕು ಅಂತೇಳಿ ಹಂಬಲಿಸ್ತಿದ್ದಾರೆ, ಹಪಹಪಿಸ್ತಿದ್ದಾರೆ, ಸ್ವರ್ಗೋಗ್ಬಿಟ್ಟಿದ್ದಾರೆ, ಜೈಲು ಊಟ ಅವ್ರಿಗೆ ಅಡ್ಜಸ್ಟ್ ಆಗ್ತಾ ಇಲ್ಲ, ಹಾಗೆ ಹೀಗೆ ಅಂತ ಅನೇಕ ಸುದ್ದಿಗಳು ಬರ್ತಾ ಇದ್ವು. ಅವ್ರ ಅಭಿಮಾನಿಗಳು ಕೂಡ ಅದ್ ನೆನ್ಕೊಳ್ತಾ ಇದ್ರು, ಅಯ್ಯೋ ಪಾಪ ನಮ್ ದರ್ಶನ್ಗೆ, ನಮ್ ಬಾಸ್ಗೆ ಮನೆ ಊಟ ಸಿಗ್ತಾ ಇಲ್ಲ, ಮನೆ ಊಟದ ಭಾಗ್ಯ ಸಿಗ್ತಿಲ್ಲ ಅಂತ. ಆದ್ರೀಗ ಅಲ್ಲಿ ಎಲ್ಲ ಪರಿಸ್ಥಿತಿ ಕೂಡ, ಎಲ್ಲ ಪಿಕ್ಚರ್ ಕೂಡ ಉಲ್ಟಾ ಆಗಿದೆ.
ಜೈಲು ಹೊರಗಡೆ ಇರುವಂತವ್ರು ಅಥವಾ ಜೈಲ್ ಹೊರಗಡೆ ಇರುವಂತಹ ಜನರು, ಸಾಮಾನ್ಯ ಜನರು ಅನ್ಕೊಳ್ತಾ ಇರೋದೇ ಬೇರೆ, ಅಲ್ಲಿ ನಡೀತಾ ಇರುವುದೇ ಬೇರೆ. ಪಾರ್ಟಿ ಮಾಡ್ತಾರೆ, ಎಣ್ಣೆ ಹೊಡಿತಾರೆ, ಬಿರಿಯಾನಿ ತರಿಸ್ಕೊಳ್ತಾರೆ. ಬಿರಿಯಾನಿ ಅಂತ ಬಂದ್ರೆ ಇಂಥದ್ದೇ ಹೋಟೆಲಿಂದ ಬೇಕು ಅಂತ ಶಿವಾಜಿನಗರದ ಮಿಲಿಟರಿ ಹೋಟೆಲಿಂದ ಕೂಡ ಬಿರಿಯಾನಿ ಸಪ್ಲೈ ಆಗುತ್ತಂತೆ. ಹಾಗಾದ್ರೆ ಜೈಲ್ ಅಂತ ಇದನ್ನ ಯಾರಂತಾರೆ? ಸರ್ಕಾರದ ಬೊಕ್ಕಸವನ್ನ ಬಳಸ್ಕೊಂಡು, ಜನರು ಕಟ್ತಾ ಇರುವಂತ ತೆರಿಗೆ ಹಣವನ್ನ ಬಳಸ್ಕೊಂಡು ಈ ರೀತಿಯಾಗಿ ಕೈದಿಗಳಿಗೆ ಊಟ ಹಾಕೋದಾದ್ರೆ, ಅವ್ರಿಗೆ ಬೇಕಾಗಿರುವಂತ ಎಣ್ಣೆ ತರಿಸ್ಕೊಡೋದಾದ್ರೆ ಜೈಲ್ನಲ್ಲಿ ಯಾಕೆ ಇಡ್ತೀರಾ ಅವ್ರನ್ನ? ಅವ್ರದ್ದೇ ಆದ ಫಾರ್ಮ್ ಹೌಸ್ ಅಲ್ಲಿ ಇರ್ಲಿ, ವಿಚಾರಣೆ ಅಂತ ಬಂದ್ರೆ ಅಲ್ಲಿಂದಾನೇ ಕರ್ಸ್ಕೊಳ್ಳಿ ನೀವು. ಹಾಗಾದ್ರೆ ಜೈಲಿನ ನಿಯಮಗಳನ್ನ, ಜೈಲಿನಲ್ಲಿರುವಂತ ನಿಯಮಗಳೆಲ್ಲವನ್ನೂ ಕೂಡ ಉಲ್ಲಂಘನೆ ಮಾಡಿ ಈ ರೀತಿಯಾಗಿ ಅವಕಾಶ ಮಾಡಿಕೊಡ್ತಿದ್ದೀರಾ ಅಂತಂದ್ರೆ ಜೈಲಾಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಹಾಗಾದ್ರೆ ಜೈಲಾಧಿಕಾರಿಗಳು ಇವ್ರ ಕಂಟ್ರೋಲ್ನಲ್ಲಿ ಇದ್ದಾರಾ ಅನ್ನುವಂಥ ಪ್ರಶ್ನೆ ಕೂಡ ಈಗ ರೈಸ್ ಆಗ್ತಾ ಇದೆ. ಸದ್ಯಕ್ಕೆ ಈ ಎಲ್ಲಾ ಫೋಟೋಗಳು ಕೂಡ ಇವ್ರು ಮಾಡ್ತಿರುವಂತ ಈ ಪಾರ್ಟಿ ಇರ್ಬೋದು, ಅದೇ ರೀತಿಯಾಗಿ ಬಿರಿಯಾನಿ ತಿಂತಿರ್ಬೋದು, ಇಂಥದ್ದೆಲ್ಲದಕ್ಕೂ ಕೂಡ ಪುಷ್ಟಿ ಕೊಡ್ತಾ ಇದೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್ ಪಟೇಲ್, ಈಗಾಗಲೇ ಅನೇಕ ಫೋಟೋಗಳನ್ನ ನೋಡಿದ್ವಿ, ವಿಡಿಯೋಗಳನ್ನ ನೋಡಿದ್ವಿ, ಪರಪ್ಪನ ಅಗ್ರಹಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಆಗ್ತಿದೆ ಅಂತ. ಸದ್ಯಕ್ಕೀಗ ಬಿರಿಯಾನಿ ಕೂಡ ಸಪ್ಲೈ ಆಗ್ತಾ ಇದೆ ದರ್ಶನ್ಗೆ ಅನ್ನುವಂಥ ಗಂಭೀರ ಆರೋಪ ಇದೆ. ನಿಜಕ್ಕೂ ಕೂಡ ಬಿರಿಯಾನಿ ಸಪ್ಲೈ ಆಗ್ತಾ ಇದೆಯಾ?
ಸೌಖ್ಯ, ಇವೆಲ್ಲವನ್ನು ನೋಡಿದ್ರೆ ಅಲ್ಲಿಗೆ ಸಿಗರೇಟ್ ಸಪ್ಲೈ ಆಗುತ್ತೆ, ಚೇರ್ಗಳು ಸಪ್ಲೈ ಆಗುತ್ತೆ, ಬೇಕಾದ ರೀತಿ ಐಷಾರಾಮಿ ವಿಡಿಯೋ ಕಾಲ್ ಮಾಡ್ಬೋದು, ಮೊಬೈಲ್ಗಳು ಸಪ್ಲೈ ಆಗುತ್ತೆ. ಅಲ್ಲಿ ಮೊಬೈಲ್ಗಳ ನಿಷಿದ್ಧ ಕೂಡ ಇರುವಂತದ್ದು. ಇಷ್ಟೆಲ್ಲ ಇದ್ರೂ ಕೂಡ ಸಪ್ಲೈ ಆಗುತ್ತೆ ಅಂದ್ರೆ ಒಂದು ಬಿರಿಯಾನಿ ಸಪ್ಲೈ ಆಗುವಂತದ್ರಲ್ಲಿ ಏನು ಆಶ್ಚರ್ಯವನ್ನ ಪಡಬೇಕಾಗಿಲ್ಲ. ಸೊ ಇಲ್ಲಿ ಸಾಮಾನ್ಯವಾಗಿ ಏನಾಗುತ್ತೆ ಅಂದ್ರೆ ಜೈಲಿನಲ್ಲಿರುವಂತಹ ಪ್ರಭಾವಿ ರೌಡಿ ಶೀಟರ್ಗಳಿರ್ಬೋದು, ಪ್ರಭಾವಿಗಳಿರ್ಬೋದು, ಅಲ್ಲಿರುವಂತವ್ರು ಜೈಲಿನಲ್ಲಿ ಈಗ ಸಾಮಾನ್ಯವಾಗಿ ಇತರ ಕೈದಿಗಳು ಯಾರು ಇರ್ತಾರೆ ಅಂತವ್ರು ಮನೆ ಊಟವನ್ನ ತೆಗೆದುಕೊಳ್ಳಿಕ್ಕೆ ಅನಾರೋಗ್ಯದ ಕಾರಣಗಳನ್ನ ನೀಡಿ ಜೈಲಿನಿಂದ ಆರ್ಡರ್ ಮಾಡಿಸ್ಕೊಂಡಿರ್ತಾರೆ. ಸೊ ಅಂತಹ ಒಂದು ಕೈದಿಗಳಿಗೆ ಇಲ್ಲ ಸಜಾ ಕೈದಿಗಳಿಗೆ ಏನು ಮನೆಯಿಂದ ಊಟ ಬರ್ತಾ ಇರ್ತದೆ, ಅದು ಒಬ್ಬ ಮನುಷ್ಯನಿಗೆ ಎಷ್ಟು ಅದರದೇ ಆದ ಕ್ವಾಲಿಟಿ ಕ್ವಾಂಟಿಟಿ ಏನಿರುತ್ತೆ ಅದರ 4 ಪಟ್ಟಷ್ಟು, 5 ಪಟ್ಟಷ್ಟು, 10 ಪಟ್ಟಷ್ಟು ಊಟವನ್ನ ಕಳಿಸ್ತಾ ಇರ್ತಾರೆ. ಅಂದ್ರೆ ಆತನ ಹೆಸರಿನಲ್ಲಿ ಅಲ್ಲಿದ್ದಂತ ಪ್ರಭಾವಿ ಕೈದಿಗಳಿರ್ಬೋದು, ಇಲ್ಲ ವಿಚಾರಣಾಧೀನ ಕೈದಿಗಳೇನಿರ್ತಾರೆ ಅವರೆಲ್ಲರೂ ಕೂಡ ಆ ಊಟವನ್ನ ತರಿಸ್ಕೊಂಡು ತಿಂತಾ ಇರ್ತಾರೆ. ಆ ರೀತಿಯಾಗಿ ದರ್ಶನ್ಗೂ ಕೂಡ ಊಟ ಬಂದಿರುವ ಎಲ್ಲಾ ಸಾಧ್ಯತೆಗಳಿದೆ ಅಂತ ಈಗಾಗಲೇ ಮಾಹಿತಿ ಇರುವಂತದ್ದು. ಅದರ ಜೊತೆಗೆ ಜೈಲಿನ ಅಧಿಕಾರಿಗಳ ವೈಫಲ್ಯ ಇಲ್ಲಿ ಎಷ್ಟು ಮಟ್ಟಿಗೆ ಎದ್ದು ಕಾಣ್ತಾ ಇದೆ ಅಂದ್ರೆ, ಅಟ್ಲೀಸ್ಟ್ ಪ್ರತಿ ಹಂತದಲ್ಲೂ ಪ್ರತಿ ಬ್ಯಾರಕ್ಗಳು ಕೂಡ CC ಕ್ಯಾಮೆರಾಗಳನ್ನ ಹಾಕಿರ್ತಾರೆ. ಕುಳಿತಲ್ಲಿಯೇ ಎಲ್ಲವನ್ನೂ ಕೂಡ ಮಾನಿಟರಿಂಗ್ ಮಾಡಬಹುದು. ಅದಕ್ಕೋಸ್ಕರನೇ ಜೈಲು ಸಿಬ್ಬಂದಿ, ಜೈಲಿಗೆ ಸಪರೇಟ್ ಅಧಿಕಾರಿಗಳಿರುವಂತದ್ದು. ಇಷ್ಟೆಲ್ಲ ಇದ್ರೂ ಕೂಡ ರೀತಿಯಾಗಿ ಜೈಲಿನ ನಿಯಮಗಳನ್ನ ಮೀರಿ ಹೊರಗಡೆಯಿಂದ ಎಲ್ಲವೂ ಕೂಡ ಜೈಲಿನ ಒಳಗಡೆ ಹೋಗ್ತಾ ಇದೆ ಅಂದ್ರೆ, ಸೊ ಇದರಲ್ಲಿ ಕಡಾಖಂಡಿತವಾಗಿ ಜೈಲು ಅಧಿಕಾರಿಗಳ ಶಾಸ ಆಗಿರ್ಬೋದು. ಈ ಹಿಂದೆ ಕೂಡ ಜೈಲು ಅಧಿಕಾರಿಗಳ ಮೇಲೆ ಸಾಕಷ್ಟು ಆರೋಪಗಳನ್ನ ಕೇಳಿ ಬಂದಿದೆ ನೋಡಿ. ಹಣವನ್ನ ತೆಗೆದುಕೊಂಡು ಅಲ್ಲಿ ಇರುವಂತಹ ಸಜಾ ಕೈದಿಗಳಿರ್ಬೋದು, ವಿಚಾರಣಾಧೀನ ಕೈದಿಗಳಿಗೆ ಬೇಕಾಗಿರೋ ಟಿವಿ, ಮಂಚ, ಮನೆ ಊಟ, ಹೊರಗಡೆ ಬೇಕಾಗಿರುವ ಎಲ್ಲಾ ಫೆಸಿಲಿಟಿಗಳನ್ನು ಕೂಡ ಐಷಾರಾಮಿ ಫೆಸಿಲಿಟಿಗಳನ್ನ ಅಲ್ಲಿ ಕೊಡ್ತಾರೆ. ಸೊ ಅದೇ ರೀತಿಯಾಗಿ ಇಲ್ಲೂ ಕೂಡ ಆಗ್ತಿದೆ ಅನ್ನೋ ಆರೋಪ ಕೇಳಿ ಬರುವಂತದ್ದು. ಅದಕ್ಕೆಲ್ಲ ಪೂರಕವಾಗಿ ಮತ್ತು ಪುಷ್ಟಿ ಕೊಡುವಂತೆ ವಿಡಿಯೋಗಳಿರ್ಬೋದು, ಫೋಟೋಗಳಿರ್ಬೋದು ಹರಿದಾಡಿರ್ತಾ ಇರುವಂತದ್ದು. ಸದ್ಯ ಈ ಬಗ್ಗೆ ಸರ್ಕಾರ ಇರ್ಬೋದು, ಇಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು, ಯಾವ ಸೂಕ್ತ ಕ್ರಮಗಳನ್ನ ಕೈಗೊಳ್ತಾರೆ ಅನ್ನೋ ಕಾಯ್ದು ನೋಡ್ಬೇಕಾಗತ್ತೆ. ಇಷ್ಟೆಲ್ಲಾ ಪ್ರೂಫ್ಗಳಿದ್ರು ಕೂಡ ಇದನ್ನ ತಳ್ಳಿ ಹಾಕಿ ಆ ರೀತಿಯಲ್ಲಿ ಆಗಿಲ್ಲ ಅಂತ ಹೇಳಿದ್ರೆ ನಿಜಕ್ಕೂ ಇದು ಎಲ್ಲ ಒಂದ್ ಕಡೆ ವ್ಯವಸ್ಥೆಯ ಫೈಲ್ಯೂರ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೌಖ್ಯ.
Thank you Santosh ಡೀಟೇಲ್ಸ್ಗೆ.